ಇಲ್ಲಿನ ಆರಾಧ್ಯ ದೈವವಾಗಿರ್ತಕ್ಕಂತಹ ಗೋಪಾಲಕೃಷ್ಣ ವಂದಿಸುತ್ತಾ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಪ್ರಾಜ್ಞರು, ಪ್ರಾವೀಣ್ಯರು, ಪ್ರಬುದ್ಧರು, ಪ್ರಾಚಾರ್ಯರು, ಪ್ರಾಂಶುಪಾಲರಾದ ಡಾಕ್ಟರ್ ಮಂಜುನಾಥ್ ಉಡುಪರೆ ಅವರ ಹೆಸರು ನೆನಪುಳಿತು, ಯಾಕಂದ್ರೆ ನನ್ನ ಹೆಸರು ಮಂಜುನಾಥ. ಹಾಗೂ ಮೇಧಾವಿಗಳಾಗಿರ್ತಕ್ಕಂತಹ ಪ್ರಕಾಶ್ ತಂತ್ರಿಗಳೇ, ಕಾರ್ಯದರ್ಶಿ ಅವರೇ, ಹಾಗೂ ಹಿರಿತನದಲ್ಲೂ ಚುರುಕುತನ, ಹಿರಿತನ ಚುರುಕುತನ ಒಟ್ಟು ಹೋಗುದಿಲ್ಲ. ಹಿರಿತನ ಜಾಸ್ತಿ ಆದ್ರೆ ಚುರುಕುತನ ಕಡಿಮೆ ಆಗ್ತದೆ. ಆದ್ರೆ ಅಪರೂಪವಾಗಿ ಹಿರಿತನವೂ ಚುರುಕುತನವೂ ಎರಡೂ ಒಟ್ಟಿಗೆ ಹೊಂದಿರತಕ್ಕಂತಹ ನನ್ನ ಅಣ್ಣನಾಗಿರ್ತಕ್ಕಂತಹ ಲಕ್ಷ್ಮಣ ಭಟ್ರೆ, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರೇ, ಹಾಗೆ ಬರ್ತಕ್ಕಂತಹ ಬಂಧು ಭಗಿನಿಯರೇ ಹಾಗೂ ಮಕ್ಕಳೇ, ಅಧ್ಯಕ್ಷರ ಭಾಷಣ ಹೇಗೆ ಕೇಳಿದ್ರೆ ಅದೊಂದು ಗ್ಯಾಪ್ ಫೀಲಿಂಗ್. ಸಭಾ ಕಾರ್ಯಕ್ರಮಕ್ಕೂ ಮುಂದಿನ ಕಾರ್ಯಕ್ರಮಕ್ಕೂ ಹೆಚ್ಚು ಗ್ಯಾಪ್, ಕಡಿಮೆ ಗ್ಯಾಪ್ ಬೇಕೋ ಕಡಿಮೆ ಮಾತಾಡಿ, ಅಲ್ಲಿ ಆಹಾರ ತರೋ ತಡ ಆಗ್ತೋ ಜಾಸ್ತಿ ಮಾತಾಡಿ, ಅಥವಾ ಶಾಲೆಯಲ್ಲಾದ್ರೆ ಮನೋರಂಜನೆ ಆಗ್ಲಿಕ್ಕೆ ಲೇಟ್ ಇದ್ರೆ ಸ್ವಲ್ಪ ಅಧ್ಯಕ್ಷರು ಜಾಸ್ತಿ ಎಳೀರಿ ಅಂತ ನನಗೆ ಪ್ರಕಾಶ್ ತಂತ್ರಿಗಳು ಹೇಳಿದ್ರು, ನೀವು ಚೂರು ಎಳಿಬೇಕಾಗ್ತದೆ ಏನೋ ಅಂತ. ಕಡೆಗೆ ನನಗೆ ಪ್ರ ಪ್ರಶಾಂತ್ ಹೇಳಿದ್ರು, ಎಳೀದು ಬೇಡ ಅಂತಂದ್ರು. ಈಗ ಒಂಥರ ಸಂದಿಗ್ಧದಲ್ಲಿದ್ದೇನೆ ನಾನು. ಇರಲಿ. ಆದ್ಮೇಲೆ ನಮ್ಮ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಮಂಜುನಾಥ ಉಡುಪರು ಬಹಳ ಸು ಸುಲಲಿತವಾಗಿ ಸುಮಧುರವಾದಂತಹ ಮಾತುಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ಆಹಾರ ಪದ್ಧತಿ ಹೇಗಿರಬೇಕು, ಶಿಕ್ಷಣ ಹೇಗಿರಬೇಕು, ಪಾಲಕರ ಜವಾಬ್ದಾರಿಗಳೇನು, ಇಂತಹ ಸಂಸ್ಕಾರ ಅಂದ್ರೆ ಹೇಗೆ, ಎಲ್ಲ ಮಾಹಿತಿ ನಮ್ಗೆ ತುಂಬಾ ಚೆನ್ನಾಗಿ ಹೇಳಿದರು. ಅವರ ಅನುಭವದ ಮಾತು, ಶಿವರಾಮ ಕಾರಂತ ಹೇಳಿದಾಗೆ ಅನುಭವಜನ್ಯ ಆಗಿದ್ರೆ ಮಾತ್ರ ಸಾಹಿತ್ಯ ಆಗ್ತದೆ ಅಂತಾರೆ ಅವರು. ಹಾಗೆ ಅತ್ಯುತ್ತಮವಾದಂತಹ ಮಾತನ್ನು ನಮ್ಮ ಮುಂದಿಟ್ಟಿದ್ದಾರೆ. ಮತ್ತಿನ್ನೊಂದು ಬಹಳ ಒಳ್ಳೇದು ಹೇಳಿದ್ರು, ಶಾಲೆಯಲ್ಲಿ ಕಲಿದೆ ಸಂಪೂರ್ಣ ಅಲ್ಲ ಅಂತ. ವಿದ್ಯೆ ಸಂಪೂರ್ಣ ಆಗುವುದಿಲ್ಲ ಶಾಲೆಯಲ್ಲಿ ಕಲಿತರೆ ಅಕ್ಷರಾಭ್ಯಾಸ ಆಗ್ತದೆ. ಅವರ ಭಾಷೆಯ ಬಗ್ಗೆ ಹೇಳಿದ್ರು ತುಂಬಾ ಚೆನ್ನಾಗಿ. ಇದ್ರ ಬಗ್ಗೆ ಸಂಸ್ಕೃತದ ಸುಭಾಷಿತ ಇದೆ, ಆಚಾರ್ಯ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸುಬ್ರಹ್ಮಚಾರ್ಭ್ಯ ಪಾದಂ ಕಾಲಕ್ರಮೇ ಅಂತ ಅಂತ. ಪಾದ ಅಂದ್ರೆ ಕಾಲಾಂಶ, ಸಪಾತ ಅಂತ ಕೇಳಿದ್ದೀರ ಸತ್ಯನಾರಾಯಣದಲ್ಲಿ, ಅದು ಒಂದು ಕಾಲ ಅಂತ ಸಪಾತ ಅಂತ ಅಲ್ಲ ಭಟ್ರೆ. ಹ್ಮ್. ಕಾಲಾಂಶವನ್ನು ಶಾಲೆಯಲ್ಲಿ ಕಲಿತೇವೆ ನಾವು, ಕಾಲಾಂಶವನ್ನು ನಮ್ಮ ಸ್ನೇಹಿತರ ಜೊತೆ ಸೇರಿ ಕಲಿತೇವೆ, ಕಾಲಾಂಶವನ್ನು ಸ್ವಂತ ಬುದ್ಧಿಯಿಂದ ಕಲಿತೇವೆ, ಕಾಲಾಂಶವನ್ನು ಕಾಲಕ್ರಮದಲ್ಲಿ ಕಲಿತೇವೆ ಅಂತ. ಅಂತಹ ಮಾತು ನಮ್ಮೆಲ್ಲರಿಗೂ ಸಹ ಅದು ಅಪ್ಲೈ ಆಗ್ತದೆ. ಯಾಕಂದ್ರೆ ಸಾಯೋಲ್ಲರಿಗೂ ಕಲೀಲಿಕ್ಕಿರ್ತದೆ ಅಂತ ಅದರ ಅರ್ಥ. ಇಂಥ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ನಾನು ಒಂದೆರಡು ಮಾತು ಕಿವಿ ಮಾತು ವಿದ್ಯಾರ್ಥಿಗಳು ಹೇಳುವಷ್ಟೇ ನನ್ನ ಉದ್ದೇಶ. ಇವತ್ತು ವಿದ್ಯೆ ಬಹಳ ಮುಖ್ಯ. ಆರ್ಟಿಫಿಷಿಯಲ್ ಎ I ಕೇಳಿದ್ದೀರಾ? ಫೋರ್ ಜಿ ಹೋಯ್ತು, ಫೈವ್ ಜಿ ಹೋಯ್ತು, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ನೊಂದು ಮೂವತ್ತೆರಡು ಇಶ್ಯೂ ಬರ್ತದೆ, ಮಾನಿಟರಿಂಗ್ ಇಂಟೆಲಿಜೆನ್ಸ್ ಅಂತ. ನೀವು ಕೂತ್ಕೊಂಡು ನಂಗೆ ಊಟ ಬೇಕು ಅಂದ್ರೆ ಸಾಕು, ಹೊಟ್ಟೆ ಒಳಗೆ ಹೋಗೇ ಬಿಡ್ತದೆ. ಊಟ ಮಾಡೋ ಕೆಲಸವೇ ಇಲ್ಲ, ಅಂತ ಕಾಲ ಬಂದಿತ್ತು ಏನೋ ಇನ್ನು ಮುಂದೆ ಅಂತ ಅಷ್ಟು ವೇಗವಾಗಿ ನಡೀತಕ್ಕಂಥ ಸಂದರ್ಭದಲ್ಲಿ ವಿದ್ಯೆ ಬೇಕು. ಆಹಾರ ನಿದ್ರಾ ಭಯಮೈಥುನಂಚ ಸಮಾನೇತ ಪಶುಭಿರ್ನರಾಣಾಂ ವಿದ್ಯಾ ಅಥವಾ ಬುದ್ಧಿ, ವಿದ್ಯಾ ಬುದ್ಧಿಯೇವ ವಿಶೇಷ ವಿದ್ಯಾವಿಹೀನ ಪಶು ಸಮಾನ ಅಂತ. ಆಹಾರ, ನಿದ್ರೆ, ಭಯ ಇತ್ಯಾದಿಗಳೆಲ್ಲ ಮನುಷ್ಯನಿಗೂ ಇದೆ, ಪ್ರಾಣಿಗಳಿಗೂ ಇದೆ. ಆದರೆ ಮನುಷ್ಯನಿಗೆ ವಿಶೇಷವಾಗಿರ್ತಕ್ಕಂಥ ವಿದ್ಯೆ. ಹಾಗೆ ವಿದ್ಯೆ ಕಲಿತಿದ್ದು ಸಕ್ಸಸ್ ಆಗಿಲ್ವೇ? ಆಗಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ವಿದ್ಯೆ ಜೊತೆ ಬುದ್ಧಿ ಎರಡು ಸೇರಿದ್ರೆ ಬಹಳ ಯಶಸ್ಸು ಕಾಣ್ತೇವೆ. ಒಂದ್ಸತಿ ಒಂದು ಚರ್ಚಿನಲ್ಲಿ ಒಬ್ಬ ಗೇಟ್ ಕೀಪರ್ ಇದ್ದಂತೆ.
ಅವನಿಗೆ ಅಕ್ಷರ ಬರುವುದಿಲ್ಲ. ಸುಮಾರು ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಆ ಚರ್ಚಿಗೆ ಹೊಸ ಫಾದರ್ ಒಬ್ಬರು ಬಂದರು. ಫಾದರ್ ಅಂದ್ರೆ ಅಪ್ಪ ಅಲ್ಲ, ಪ್ರಿಸ್ಟ್. ಅವರು ಅವನು ಕರೆದ್ರಂತೆ, ಬರ ಇಲ್ಲ, ಅವ್ರು ಬಹಳ ಕಲ್ತವ್ರು ಅವರು. ಏ ನೀ ಎಷ್ಟು ಕಲ್ತಿದ್ದಿ ಕೇಳಿದ್ರಂತೆ. ನಾನೇನು ಕಲೀಲಿಲ್ಲ, ನಂದು ಇದು ಒಂದ ಅಂತೆ ಅವ, ಎಡಕೈ ಹೆಬ್ಬೆಟ್ಟು ಗುರುತು. ಅಯ್ಯೋ ನೀ ಕಲೀಲಿಲ್ವಾ, ನನಗೆ ಎಸ್ ಎಲ್ ಸಿ ಕಲ್ತವ್ರು ಆಗ್ಬೇಕು, ನೀನು ಡಿಸ್ಮಿಸ್ ಮಾಡಿದ್ದೇನೆ ಅಂದ್ರಂತೆ. ಅವನಿಗೆ ತಲೆ ವಿಷಯ, ಅಯ್ಯೋ ಸ್ವಾಮಿ ನಾನು ಬದುಕುದು ಹೇಗೆ ಕೇಳಿದ್ರಂತೆ. ನೀ ಹೇಗೆ ಬೇಕಾದ್ರೆ ಬದುಕು ಹೋಗಂದ್ರಂತೆ. ಅವನು ಹೋದ. ತಲೆ ಬಿಸಿ ಸಿಕ್ಕಾಬಿಟ್ಟೆ. ತಲೆ ಬಿಸಿ ಆದ ಕೂಡ ಕೆಲವರಿಗೆ ಮೈ ಬಿಸಿ ಮಾಡ್ಕೊಳ್ಳೋ ಅಭ್ಯಾಸ ಇದೆ. ಯಾಕೆ ಕೇಳಿದ್ರೆ ಏನಾದ್ರು ಒಂಚೂರು ಬಾಯಿ ಮೇಲೆ ಇಟ್ಕೊಳ್ಳೋದು. ಅವನಿಗೆ ಬೀಡಿ ಸೇದಬೇಕು ಅನಿಸ್ತಂತೆ. ಅರ್ಧ ಕಿಲೋಮೀಟರ್ ಆದ, ಮುಕ್ಕಾಲು ಕಿಲೋಮೀಟರ್ ಆದ, ಒಂದು ಕಿಲೋಮೀಟರ್ ಆದ್ರೆ ಬೀಡಿ ಸಿಗಲಿಲ್ಲ. ಒಂದು ಎರಡು ಕಿಲೋಮೀಟರ್ ಬೀಡಿ ಸಿಕ್ತಂತೆ. ಆಗ ಅವನು ಎಣಿಸಿದ, ನನಗೆ ಹೇಗೂ ಕೆಲಸ ಇಲ್ಲ, ಬೀಡಿ ವ್ಯಾಪಾರ ಶುರು ಮಾಡಿದ್ರೆ ಹೇಗೆ ಅಂತ. ಒಂದು ಬೀಡಿ ಬೀಡಿ ಅಂಗಡಿ ಇಟ್ಟ, ವ್ಯಾಪಾರ ಒಳ್ಳೇದಾಯ್ತು. ಎರಡು ಅಂಗಡಿ ಇಟ್ಟ, ಹತ್ತು ಅಂಗಡಿ ಇಟ್ಟ, ಡಿಸ್ಟ್ರಿಕ್ಟ್ ಲೆವೆಲ್ ಆದ, ಸ್ಟೇಟ್ ಲೆವೆಲ್ ಆದ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ. ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರಂತ ನನ್ನಂತ ಬ್ಯಾಂಕ್ ಮ್ಯಾನೇಜರ್ ಒಬ್ಬ ಇದ್ದ. ಸ್ವಾಮಿ ಸ್ವಲ್ಪ ಡೆಪಾಸಿಟ್ ಕೊಡ್ತೀರಾ ಕೇಳಿದ. ಹಾ ಕೊಡೋಣ ಬನ್ನಿ ಬನ್ನಿ ತಗೊಂಡು ಹೋಗಿ ಅಂತ. ಮ್ಯಾನೇಜರ್ ಒಂದು ಅಪ್ಲಿಕೇಶನ್ ತಗೊಂಡು ಹೋದ್ರು. ಅಲ್ಲಿ ಅವ್ರು ಪೆನ್ ಕೊಟ್ಟರು, ಪಾರ್ಕರ್ ಪೆನ್ ಕೊಟ್ಟರು, ಸೈನ್ ಮಾಡಿ ಅಂತ. ಆಗ ಮಾಡ್ದ, ನಂಗೆ ಸೈನ್ ಮಾಡ್ಲಿಕ್ಕೆ ಬರೋದಿಲ್ಲ ಸ್ವಾಮಿ, ನಂದು ಏನಿದ್ರು ಇದೆಯಾ. ಆಗ ಮ್ಯಾನೇಜರ್ ಹೇಳಿದ್ರು, ಅಲ್ಲ ನೀವು ಇದೇ ಇಷ್ಟಿದ್ದೇ ಇಷ್ಟು ದೊಡ್ಡ ಕಾರಬಾರ ಮಾಡಿದ್ರಲ್ಲ, ಅಕಸ್ಮಾತ್ ನೀವೇನು ಎಸ್ ಎಲ್ ಸಿ ಕಲ್ತಿದ್ರೆ ಏನ್ ಮಾಡ್ತಿದ್ರಿ ಅಂದ್ರು. ಆಗ ಅವನು ಹೇಳ್ದ, ನಾನು ಎಸ್ ಎಲ್ ಸಿ ಕಲ್ತಿದ್ರೆ ಇವತ್ತು ಗೇಟ್ ಕೀಪರ್ ಆಗಿ ಇರ್ತಿದ್ದೆ, ನನ್ನನ್ನು ಡಿಸ್ಮಿಸ್ಸೇ ಮಾಡ್ತಿರ್ಲಿಲ್ವೇ. ಹಂಗಲ್ಲ, ವಿದ್ಯೆ ಕಲಿಬಾರ್ದು ಅಂತಲ್ಲ. ಈಗ ನಮ್ಮ ಹೆಬ್ಬಾರ್ನೂರು ಪಕ್ಕದಲ್ಲಿ ಒಬ್ರು ಅಲ್ಸೇರ್ ಅಂತಿದ್ರು, ಸುಮಾರು ಎಂಬತ್ತು ವರ್ಷ ಹಿಂದೆ ಬೆಂಗಳೂರಿಗೆ ಹೋದ್ರು, ಹೋಟೆಲ್ ಉದ್ಯಮ ಪ್ರಾರಂಭ ಮಾಡಿದ್ರು. ಅವ್ರಿಗೆ ಹೆಚ್ಚು ವಿದ್ಯೆ ಇರಲಿಲ್ಲ. ರಾಮಕೃಷ್ಣ ಲಾಡ್ಜ್ ಅಂತ ಅಲ್ಲ ಹೆಬ್ಬಾರ್ರೆ, ಇವತ್ತು ಸಾಧಾರಣ ಏಳ್ನೂರ ಐವತ್ತು ಎಂಟುನೂರು ಕೋಟಿ ಬೆಲೆ ಬಾಳತಕ್ಕಂಥ ಹೋಟೆಲ್. ವಿದ್ಯೆ ಕಲ್ತು ಮಾಡಿದ್ದಲ್ಲ, ಆದ್ರೆ ಬುದ್ಧಿಯೂ ಬೇಕು, ವಿದ್ಯೆ ಬೇಕು. ಆ ದೃಷ್ಟಿಯಿಂದ ಮಕ್ಕಳು ವಿದ್ಯೆ ಕಲಿತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯೆ ಕಲಿಯುವಾಗ ನಮ್ಮ ಸಮಸ್ಯೆಗಳಿದೆ ಅಂತ ಮಕ್ಕಳು ಸಹ ಏನು ಸಮಸ್ಯೆಗಳಿಗೆ ಸಾಧ್ಯ? ಸಾಧಾರಣ ನಮಗಾದ ಸಂಸಾರಸ್ಥರ್ಯಾರೆ, ಗಂಡನ ಕಿರಿಕಿರಿ, ಹೆಂಡತಿನ ಕರ್ಕರಿ, ಬೇಜಾರು ಮಾಡಬೇಡಿ, ಮಕ್ಕಳ ಜವಾಬ್ದಾರಿ ಇಂಥದ್ದೆಲ್ಲ ಇರ್ತದೆ. ಅದು ನಿಮಗೆ ಅದೇನು ಇಲ್ಲ, ಬರೀ ಓದುದು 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 ಅಷ್ಟೇ. ಆದ್ರೂ ಸಮಸ್ಯೆ, ಕೆಲವು ಸಮಸ್ಯೆ ನಿಜ. ಕಾಲೇಜ್ ತುಂಬಾ ದೂರ ನಡ್ಕೊಂಡು ಹೋಗ್ಬೇಕು, ಪಾಠ ಅರ್ಥ ಆಗುದಿಲ್ಲ, ಮನೆಯಲ್ಲಿ ನೋಟ್ಸ್ ಹೇಳಿಕೊಡ್ಲಿಕ್ಕೆ ತಂದೆ ತಾಯಿಗೆ ಅಕ್ಷರಾಭ್ಯಾಸ ಇಲ್ಲ, ಇಂಥ ಸಮಸ್ಯೆಗಳು ಇರ್ತದೆ ಸ್ವಾಭಾವಿಕ. ಇದಲ್ಲದೆ ಕೆಲವು ಮಾನಸಿಕ ಸಮಸ್ಯೆಗಳಿರ್ತವೆ. ಅದೇನು ಗೊತ್ತಾ, ನಂಗೆ ಪಾಠ ಕೇಳಲಿಕ್ಕೆ ಆಗುದಿಲ್ಲ, ಪುಸ್ತಕ ಹಿಡ್ಕೊಂಡ್ರೆ ನಿದ್ದೆ ಬರ್ತದೆ. ಪಾಠ ಕೇಳಲಿಕ್ಕೆ ಆಗುದಿಲ್ಲ, ಪುಸ್ತಕ ಹಿಡ್ಕೊಂಡ್ರೆ ಏಕಾಗ್ರತೆ ಇಲ್ಲ. ಹೌದು, ಅವ ಪಾಠ ಮಾಸ್ಟರ್ ಪಾಠ ಮಾಡ್ತಿರುವಾಗ ಈ ಮಾಸ್ಟರ್ ನೋಡ್ತಾ ಇರ್ತಾನೆ, ಮಾಸ್ಟರ್ ಖುಷಿ ನಾನು ನೋಡ್ತಾ ಇದ್ದಾನಲ್ಲ ಅಂತ. ಆದ್ರೆ ಅವನ ತಲೆಯಲ್ಲಿ ಏನು ಗೊತ್ತಾ, ಇವತ್ತು ಚೂರು ಮಳೆ ಬರ್ತಾ ಇದೆ, ವಾಪಸ್ ಮನೆಗೆ ಹೋದ ಕೂಡಲೇ ಅಮ್ಮನ ಹತ್ರ ಗೋಳಿ ಬಜೆ ಮಾಡ್ಲಿಕ್ಕೆ ಹೇಳ್ಬೇಕು, ಹೊತ್ತು ಒಂದೇ ಸತಿ ತಿನ್ಬೇಕು. ತಿಂದು ಖುಷಿ ನಗಾಡ್ಲಿಕ್ಕೆ ಶುರು ಮಾಡ್ದ. ಮಾಸ್ಟರ್ ಕಾಲ್ತಾರೆ, ಇವನು ನಗಾಡ್ತಿದ್ದಾನಲ್ಲ ಯಾತಕ್ಕೆ, ಇಷ್ಟೊತ್ತರ ಸಮ ಇದ್ದಲ್ಲ. ಮಾಸ್ಟರ್ ಕೇಳಿದ್ರು, ನಿನಗೇನೋ ಪ್ರಶ್ನೆ ಕೇಳೋ, ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಕಂಡಂತ ಮಾಸ್ಟರ್ ಅವರು, ಇವ ಈ ಲೋಕದಲ್ಲಿ ಇಲ್ಲ ಬೇರೆ ಲೋಕದಲ್ಲಿ ಇದ್ದಾನೆ ಅಂತ ಗೊತ್ತಾಯ್ತು ಅವರಿಗೆ. ಪ್ರಶ್ನೆ ಕೇಳಿದ್ರು, ಭೂಮಿ ಆಕಾರ ಹೇಗಿರ್ತದಪ್ಪ ಅಂತ. ಅವನಿಗೆ ಪ್ರಶ್ನೆ ಏನಂತ ಅರ್ಥ ಆಗಲಿಲ್ಲ ಅವ, ಯಾಕಂದ್ರೆ ಇನ್ನೂ ಆ ಬಾಣಲ್ಲಿ ಹೋಗಿದ್ದಾನೆ. ತಕ್ಷಣ ಹೇಳ್ದಂತೆ ಗೋಳಿ ಬಜೆ ಅಂದ. ಮಾಸ್ಟರ್ ಖುಷಿ ಆಯ್ತು, ಯಾಕಂದ್ರೆ ಭೂಮಿ ಆಕಾರ ಅದೇ ಅಲ್ವಾ.
ಆದ್ರೂ ಮಾಸ್ಟರ್ ಗೊತ್ತಾಯ್ತು, ನೋಡಪ್ಪ ನೀನೇನಾದ್ರು ಇದೆ ಬಾಣಲೆ ಇದ್ದೇ ಇದ್ರೆ ನೀನು ಪರೀಕ್ಷೆಯಲ್ಲಿ ನಿನಗೂ ಸಹ ಗೋಳಿ ಬಜೆ ಆಕಾರದ ಅಂಕ ಸಿಗ್ತದೆ ಅಂದ್ರಂತೆ. ಹಾಗಾಗಿ ನಮ್ಮ ಮನಸ್ಸನ್ನ ನಾವು ಕೇಂದ್ರೀಕರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಪುಸ್ತಕ ಹಿಡ್ಕೊಂಡಾಗ ಏಕಾಗ್ರತೆ ಬರುವುದಿಲ್ಲ, ಓದಿದ ನೆನಪಾಗೋದಿಲ್ಲ, ಇನ್ನೊಂದು ಸಮಸ್ಯೆ ಅಲ್ವಾ? ಸಾಧಾರಣವಾಗಿ ನಾನು ಎಷ್ಟು ಸಲ ಓದಿದ್ರು ಪುನಃ ಓದ್ ಹೊಸದಾಗಿ ಓದಿದಾಗ ಅನಿಸ್ತದಲ್ಲ ಅಂತ. ಯಾಕೆ ಗೊತ್ತುಂಟಾ? ಯಾವ ವಿಷಯದಲ್ಲಿ ನಮ್ಗೆ ಇಂಟ್ರೆಸ್ಟ್ ಇದೆ ಅದು ನಮ್ಗೆ ನೆನಪಿರ್ತದೆ, ಯಾವ ವಿಷಯದಲ್ಲಿ ನಮ್ಗೆ ಇಂಟ್ರೆಸ್ಟ್ ಇಲ್ಲ ನಮ್ಗೆ ನೆನಪಿರೋದಿಲ್ಲ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಅಕಸ್ಮಾತ್ ಇವತ್ತು ಪೇಪರ್ಲ್ಲಿ ಬರ್ತದೆ, ನಾಡು ಜುಲೈ ನಾಲ್ಕನೇ ತಾರೀಕು ಎಲ್ಲ ಶಾಲೆಗೆ ರಜೆ. ನೀವೇನು ಮರಿತೀರ ಅದನ್ನ? ನಾಲ್ಕನೇ ತಾರೀಕು ಬರುವುದು ಕಾಯ್ತಾ ಇರ್ತೀರಿ. ಪೇಪರ್ ನ್ಯೂಸ್ ಬರ್ತದೆ, ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಚಿನ್ನದ ರೇಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದೆ. ಎಲ್ಲ ಮಹಿಳೆಯರು ಆಗಸ್ಟ್ ಇಪ್ಪತ್ತೈದು ತಾರೀಕು ಕಾಯ್ತಾ ಇರ್ತಾರೆ. ಯಾಂತದ ಈಗ ಗಂಡ ಇಸ್ತ್ರಿ ಯಾವ್ದು ಕೇಳಿದ ಮರ್ತು ಹೋಗಿದೆ ಅದು, ಆದ್ರೆ ಇಪ್ಪತ್ತೈದು ಸಾವಿರ ಮರ್ತು ಹೋಗಲೇ ಇಲ್ಲ. ಇನ್ನು ಧಾರಾವಾಹಿ ನೋಡ್ತೇವೆ ನಾವು, ಹೇಗೆ ಇಂಟ್ರೆಸ್ಟ್ ನೆನಪಿರ್ತದೆ ನೋಡಿ. ಎಷ್ಟೋ ಧಾರಾವಾಹಿಗಳು ಬರ್ತದೆ, ಎಷ್ಟೋ ಪಾತ್ರಗಳಿರ್ತವೆ. ಈಗ ಒಂದು ಉದಾಹರಣೆ ಪುಟ್ಟಕ್ಕನ ಮಗಳು ಅಂತ ಇಟ್ಕೊಳ್ಳೋಣ, ಅದ್ರಲ್ಲಿ ಯಾರಂತ ಸ್ನೇಹ ಮತ್ತೆ ಯಾರು? ಆ ಬಂಗಾರಮ್ಮ, ನೋಡಿ ಬಂಗಾರಮ್ಮ, ಇನ್ನು ಯಾವ್ಯಾವ್ದು ಇದೆಲ್ಲ ನೀವು ನೋಡುದಿಲ್ವಾ? ಈ ಕಡೆ ಸ್ವಲ್ಪ ಉತ್ತರ ಬರ್ತದೆ ನನಗೆ. ಭಾಷಣ ಕಮ್ಮಿ ಮಾಡ್ಲಿ ಅಂತ ಕರೆಂಟ್ ಹೋಗಿದೆ. ಅದು ಸ್ವಲ್ಪ ನಾನು ಹಾಳು ಕುಳ್ಳಾದ್ರೂ ಸೌಂಡ್ ಬಾಕ್ಸ್ ಜೋರಾಗಿದೆ ನಾನು. ಹಾಗಾಗಿ ಅದೆಲ್ಲ ನೆನಪಿರ್ತದೆ ನೋಡಿ. ಯಾವ್ದು ಎಲ್ಲ ಎಷ್ಟು ಧಾರಾವಾಹಿ ಎಷ್ಟು ದಾ ಎಷ್ಟು ವ್ಯಕ್ತಿಗಳಿದಾರೋ ಎಲ್ಲ ನೆನಪು. ಯಾಕಂದ್ರೆ ನಮಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇದೆ. ನಮಗೆ ಇದನ್ನ ಯಾಕೆ ನೆನಪಿರೋದು ಕೇಳಿದ್ರೆ ಇದ್ರಲ್ಲಿ ಒಂದು ಇಂಟ್ರೆಸ್ಟ್ ಇಲ್ಲ ನಮಗೆ. ಇದು ಓದಿರ್ ಸೈ, ಪರೀಕ್ಷೆ ಬಂದಾಗ ನೋಡ್ಕೊಳ್ಳೋಣ, ಇಂಥ ಒಂದು ಮನೋಭಾವ ಬಹಳ ಕೆಟ್ಟದು ಅನಿಸ್ತದೆ. ಆದ್ರಿಂದ ಮಕ್ಕಳಿಗೆ ಬಹಳ ಮುಖ್ಯವಾಗಿರಬೇಕಾದ ಬೇಕಾದ ಏನು ಶಿಸ್ತು ಮತ್ತು ಗುರಿ. ಬದುಕೆಲ್ಲ ಶಿಸ್ತು ಬೇಕು. ಇದಕ್ಕಿಂತ ಹೆಚ್ಚಾಗಿ ಕ್ಲಾಸಿನಲ್ಲೂ ಸಹ ಧ್ಯಾನ ಸರಿಯಾಗಿರಬೇಕು. ನಾನು ಅನೇಕ ಕಾಲೇಜುಗಳಿಗೆ ನಾನು ಸರ್ವಿಸ್ ಆದ ನಂತರವೂ ಸಹ what next, career guidance, exam preparation ಇತ್ಯಾದಿಗಳು ಕ್ಲಾಸ್ ತಗೊಳ್ಳಿಕ್ಕೆ ಹೋಗ್ತಿದ್ದೆ. ಎಪ್ಪತ್ತಕ್ಕೂ ಹೆಚ್ಚು ಕಾಲೇಜಿಗೆ ಹೋಗಿದ್ದೆ. ಮಧ್ಯಾಹ್ನ ಮೂರುವರೆ ಗಂಟೆ ನಾನು ಕ್ಲಾಸ್ ಕೊಡ್ತಾ ಇದ್ರು. ಎಲ್ಲ ಮಕ್ಕಳು ಕಣ್ಣು ಹೀಗೆ ಬಿಟ್ಕೊಂಡು ನೋಡ್ತಾ ಇದ್ರು. ಯಾಕೆ ಕೇಳಿದ್ರೆ ಪಕ್ಕದ ಪ್ರಿನ್ಸಿಪಾಲ್ ಕೂತ್ಕೊಂಡಿದ್ರು. ಅವ್ರು ಕಣ್ಣಿಗೆ ಬಿದ್ದರೆ ನಾಳೆ ನೀನು ನಿದ್ದೆ ಮಾಡಿದ್ದಲ್ಲ, ನಾಳೆ ಪನಿಷ್ಮೆಂಟ್ ಕೊಡ್ತಾರೆ ಅವರು. ನಾನು ಮಕ್ಕಳೆಲ್ಲ ಚೆನ್ನಾಗಿ ನನ್ನ ಭಾಷಣ ಕೇಳ್ತಾರೆ ಅಂತ ನಾನು ಹೊಡಿತಾ ಇದ್ದೆ. ಆದರೆ ನಾನು ಪ್ರಶ್ನೆ ಕೇಳೋ ಅಭ್ಯಾಸ. ಒಂದ್ಸಲ ಪ್ರಶ್ನೆ ಕೇಳಿದೆ, ಒಬ್ಬ ಹಿಂಗಂದ, ಕುಮ್ಟಿ ಬಿದ್ದ ಅಂತಾರೆ ನಮ್ಮ ಭಾಷೆ, ಗೊತ್ತುಂಟಾ? ಅವನು ಬೆಚ್ಚಿ ಬಿದ್ದ. ಯಾಕೆ ಗೊತ್ತುಂಟಾ? ಅವನು ಕ್ಲಾಸಲ್ಲೇ ಇರಲಿಲ್ಲ. ಅವ ಏನ್ ಮಾಡ್ತಿದ್ದ ಅಂದ್ರೆ ಕಾಲೇಜ್ ಕ್ಯಾಂಟೀನ್ನ ಚಾವಣೆ ಕೆಳಗಿನ ಚಾದರ ಮೇಲೆ ಚೈರಲ್ಲಿ ಕುಳಿತು ಚಾಯ್ ಹುರುತ್ತಾ ಚಂದದ ಬದುಕಿನ ಬಗ್ಗೆ ಚಿನ್ನದಂತಹ ಚಿತ್ರವನ್ನು ಚಿತ್ರದಲ್ಲಿ ಚಿತ್ರಿಸ್ತಾ ಇದ್ದ. ಕೊನೆಗೆ ಅಂತ. ಹಾಗಾಗಿ ಮಕ್ಕಳಿಗೆ ಏಕಾಗ್ರತೆ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಇದೇ ನಮ್ಮ ಮುಂದುವರೆದ್ರೆ ನೀವು ದೊಡ್ಡ ವಿಜ್ಞಾನಿಗಳಾಗ್ಬೋದು, ಭಾಷಾ ಪಂಡಿತರಾಗ್ಬೋದು. ನಮ್ಮ ಡಾಕ್ಟರ್ ಉಡುಪಿ ಥರ ಅವರು ಪೋಸ್ಟ್ ಗ್ರಾಜುಯೇಷನ್ ರ್ಯಾಂಕ್ ಪಡೆದವರು ಅಲ್ವಾ ಒಬ್ಬರೇ ರ್ಯಾಂಕ್ ಅಂತ ರ್ಯಾಂಕನ್ನು ನೀವು ಪಡಿಬೋದು. ಇದಕ್ಕೆಲ್ಲ ಏಕಾಗ್ರತೆ ಬಹಳ ಮುಖ್ಯ ಅಂತ ಹೇಳ್ತಾ ಮಕ್ಕಳ ಅವಶ್ಯ ಇನ್ನೊಂದು ಬಹಳ ತುಂಬ ಒಳ್ಳೆಯ ವಿಷಯವನ್ನು ನಮ್ಮ ಉಡುಪಿ ಹೇಳಿದ್ರು. ಏನು ಕೇಳಿದ್ರೆ, ಪೋಷಕರು ಅಥವಾ ಪಾಲಕರು ಅಥವಾ ಹೆತ್ತವರು ಹಾಗೂ ಶಿಕ್ಷಕರು, ಮಕ್ಕಳು, ಇದು ಮೂರು ಅತ್ಯಂತ ಒಂದು ಒಳ್ಳೆಯ ಸಂಬಂಧ ಇರಬೇಕು ಅಂತ. ಇಂಥ ಒಂದು ಒಳ್ಳೆಯ ಸಂಬಂಧ ಎಲ್ಲಿರ್ತದೆ ಅಂತ ಕಡೆ ಮಕ್ಕಳು ಒಳ್ಳೆಯ ರೀತಿಯಿಂದ ಇದು ಮಾಡ್ತಾರೆ. ಪ್ರಶಾಂತ್ರೇ, ಪ್ರಶಾಂತ್ ಅಡಿಗಳು, ಹಾ.
ಅಲ್ಲಿದ್ದಾರೆ. ಇವೆಲ್ಲ ಬಹಳ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿಯ ಅನೇಕ ಜನ ಸದಸ್ಯರು ತುಂಬಾ ಪರಿಶ್ರಮ ಪಟ್ಟಿದ್ರು. ಇವತ್ತು ನಾವು ಕೇಳ್ಕೊಂಡ್ವಿ ಋಷಿಕೇಶ್ ಭಾರತ್, ಆದ್ರೆ ಅವರು ಬೆಳಿಗ್ಗೆ ಅವರಿಗೆ ಅನಂತೇಶ್ವರದಲ್ಲಿ ಒಂದು ರುದ್ರಹೋಮ ಇತ್ತು, ಸಾಯಂಕಾಲ ಇನ್ನೊಂದು ಕಡೆ ಹೋಗಬೇಕಿತ್ತು, ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಏನೇ ಇರಲಿ ಅವರ ಆಶೀರ್ವಚನ, ಯಾಕಂದ್ರೆ ಬಹಳ ಹಿರಿಯ ಪುರೋಹಿತರವರು, ರಾಜ್ಯ ಪ್ರಶಸ್ತಿ ವಿಜೇತರು, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ಇವಾಗಲೇ ನಮ್ಮ ಪ್ರಕಾಶ್ ತಂತ್ರಿಗಳು ಹೇಳಿದ್ರು, ಇವತ್ತಿನ ಕಾರ್ಯಕ್ರಮಕ್ಕೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವ್ರು ಕೂರಾಡಿ. ನಮಗೆ ಈ ಸರ್ತಿ ಹೇರಾಡಿಯವರು ಕೂರಾಡಿಯವರದ್ದೇ ನಮಗೆ ಸ್ಪಾನ್ಸರ್ಶಿಪ್. ಕೂರಾ ಹೇರಾಡಿಯವರು ತಂತ್ರಿಗಳು, ಕೂರಾಡಿಯವರು ಕಾರಂತರು. ಕೂರಾಡಿ ಕಾರಂತರಿಂದ ಇವತ್ತು ಮುಂದೆ ನಾವೇನು ತಗೊಳ್ಳಿಕ್ಕಿದ್ದೇವೆ, ಅದರ ಆಹಾರ ತಗೊಳ್ಳಿಕ್ಕಿದ್ದೇವೆ, ಅದರ ಪ್ರಾಯೋಜಕರಾಗಿ ಅವರು ಬಂದಿರೋದು ನಮಗೆ ಅತ್ಯಂತ ಸಂತೋಷ ಕೊಟ್ಟಿದೆ. ಅದೇ ರೀತಿಯಾಗಿ ಇಲ್ಲಿ ಇವತ್ತಿನ ಪ್ರಶ ಇದು ಕೊಡ್ಲಿಕ್ಕೆ, ಬಹುಮಾನ ಕೊಡಲಿಕ್ಕೆ ಪ್ರಕಾಶ್ ತಂತ್ರಿ ಅವರು ಹಾಗೂ ನಮ್ಮ ಸಾವಿತ್ರಿ ಮಧ್ಯಸ್ಥರು, ರಾಮಚಂದ್ರ ಮಧ್ಯಸ್ಥರು ಅವರು ಸಹ ಸ್ಪಾನ್ಸರ್ ಕೊಟ್ಟಿರ್ತಕ್ಕಂಥದ್ದು ಒಳ್ಳೆಯದಾಗಲಿ. ಬಂದಂಥ ನಿಮಗೆಲ್ಲ ನಾನು ಅತ್ಯಂತ ಕೃತಜ್ಞತೆ ಹೇಳ್ತಾ, ಬಾರ್ಕೂರಿನ ಎಲ್ಲ ವಿಷಯಗಳನ್ನು ಬೆಳಕಿಗೆ ಹಾಕ್ತಕ್ಕಂಥ Rajesh Shanbhogue ಸಹ ಇಲ್ಲಿದ್ದಾರೆ, ಅವರಿಗೂ ಸಹ ನಾನು ಬಹಳ ಆಭಾರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು.